ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಲ್ಲೇನಹಳ್ಳಿಗೆ ಅಂತ ಹೊರಟ್ವಿ. ಬಾ ಮಂಗಳವಾರ ಬಾನ ಇತ್ತಲ್ಲಿ, ಜಾತ್ರೆ ಇತ್ತು. ಮಂಗಳವಾರ ಬಾನ, ಗುರುವಾರ ತೇರಿತ್ತು. ಅದಕ್ಕೋಸ್ಕರ ಹೋಗೋಣ ಅಂತ ಹೊರಟ್ವಿ. ಅಲ್ಲಿ ನಮ್ಮ ಅತ್ತೆ ಮಕ್ಕಳು ಇಬ್ರನ್ನ ಕೊಟ್ಟಿದ್ದೀವಿ. ಮತ್ತು ನಮ್ಮ ಅಕ್ಕಾರು ಹೇಳೋಗಿದ್ರು ಈ ಸಲ, ಪ್ರತಿ ವರ್ಷವೂ ಹೇಳೋರು, ಹೋಗ್ತಾ ಇರಲಿಲ್ಲ. ಹಾಗೆ ಈ ವರ್ಷ ಹೋಗೋಣ ಅಂತ ಹೊರಟ್ವಿ. ತಿಪಟೂರು ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಇಳಿದು ಆಟೋಕ್ಕೆ ಹೋದ್ವಿ. ಬಿದ್ರೆಗುಡಿಗನ ಆಟೋಕ್ಕೆ ಹೋಗಿ, ತಿಪ್ಟೂರಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಬಿದ್ರೆಗುಡಿಗೆ ಹೋಗಿ ಮತ್ತು ಅಲ್ಲಿಂದ ನಮ್ಮ ಅಕ್ಕನ ಮಗ ಬಂದ ಕಾರಲ್ಲಿ. ಅವ್ರ ಊರಲ್ಲಿ ಏನೋ ಕರೆಂಟ್ ಇರಲಿಲ್ವಂತೆ, ಅದಕ್ಕೋಸ್ಕರ ಬಿದ್ರೆಗುಡಿಗೆ ಬಂದು ಖಾರಕ್ಕೆಲ್ಲ ರುಬ್ಬಕ್ಕೆ ಅಂತ ಹೇಳಿ, ಅಡುಗೆಗೆ ನಾನ್ ವೆಜ್ ಊಟ ಅಲ್ವಾ, ಅದಕ್ಕೋಸ್ಕರ ನಾನ್ ವೆಜ್ ಊಟಕ್ಕೆ ಖಾರಕ್ಕೆಲ್ಲ ರುಬ್ಬಕ್ಕೆ ಅಲ್ಲೇ ಕೊಟ್ಟಿದ್ದ, ಇಸ್ಕೊಂಬಿಟ್ಟು ಮನೆಗೆ ಬಂದ್ವಿ. ಅಲ್ಲಿ ಭಟ್ರೆಲ್ಲ ಅಡುಗೆ ಮಾಡ್ತಾಯಿದ್ರು. ಮತ್ತು ನಮ್ಮಕ್ಕ ಊಟಕ್ಕೆ ಹಾಕ್ಕೊಡ್ತಾಯಿತ್ತು ನಮಗೆಲ್ಲ. ಅನ್ನ ಮಾಡಿ ತಿಳಿಸಾರು ಮಾಡಿದರು ಮಧ್ಯಾಹ್ನದ ಊಟಕ್ಕೆ. ಇಲ್ಲಿ ಸಂಜೆ ಊಟ ಇರೋದ್ರಿಂದ ಆರತಿ ಎಲ್ಲ ಇತ್ತು. ಆರತಿ ಎಲ್ಲ ಮಾಡಿಕೊಡ್ತಾ ಮಾಡ್ಕೊಳ್ತಾಯಿದ್ರು. ಪೂಜೆನೂ ಸಹ ಆಗಿತ್ತು. ಅಲ್ಲಿ ಕರಿಯಮ್ಮಂಗೆ ಮತ್ತು ಇನ್ನೊಂದು ಯಾವುದೋ ದೇವರಿಗೆ ಆರತಿ ಎಲ್ಲ ಮಾಡಿಟ್ಟು ಈ ಥರ ಎಲೆ ಮತ್ತು ಹೂವೆಲ್ಲ ಸಿಕ್ಸಿ ರೆಡಿ ಮಾಡಿದರು. ಒಂದೊಂದು ಕಡೆ ಒಂದೊಂದು ಥರ ಅಲ್ವಾ. ಈ ಕಡೆ ಈ ಥರ ಬತ್ತಿ ಎಲ್ಲ ಮಾಡಿ ಇಡ್ತಾರಂತೆ, ಅಲ್ಲೇ ಹೋಗಿ ಬೆಳಕೊಂಬರೋದು. ನಮ್ಮ ಕಡೆ ಇಲ್ಲೇ ಹಚ್ಕೊಂಡು ಹೋಗ್ತೀವಿ ದೀಪ ಎಲ್ಲ, ಅವ್ರವ್ರ ಕಡೆ ಅಲ್ಲೇ ಹೋಗಿ ಬೆಳಗೋದಂತೆ. ಕಾಫಿ ಟೀ ಎಲ್ಲ ಇಟ್ಟಿದ್ದರು. ನಾವು ಹೋಗಿ ಅನ್ನ ತಿಳಿ ಸಾರೆಲ್ಲ ಊಟ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಾಯಿದ್ರು ಹುಡುಗರೆಲ್ಲ. ಅಡುಗೆನೂ ಸಹ ಆಗಿತ್ತು ಆಲ್ಮೋಸ್ಟ್. ಅಲ್ಲೇ ಮುದ್ದೆ ಒಂದು ಮಾಡ್ಕೊ ಮಾಡಿಕೊಡ್ಬೇಕಿತ್ತು ಅವರು, ಭಟ್ರಿಗೆ ಹೇಳಿದ್ರಲ್ವಾ, ಇನ್ನು ಸಂಜೆ ಊಟಕ್ಕೆ ಅಂತ ಹೇಳಿ ಮುದ್ದೆ ಮಾಡಿ ಮಾಡಿ ಆಮೇಲೆ ಮಾಡೋಣ ಅಂತ ಸಾಂಬಾರೆಲ್ಲ ಆಗಿತ್ತು. ಈ ಕಡೆ ಎಡೆಗೆ ಮುದ್ದೆ ಮಾಡಿಕೊಡ್ತಾಯಿದ್ರು, ನಮ್ಮ ಅಕ್ಕನೇ ಮಾಡಿಕೊಡ್ತಿದ್ರು. ಈ ಕಡೆ ಅವರೆಲ್ಲ ಹೊರಡ್ತಾವ್ರೆ ಜಾತ್ರೆಗೆ. ಎಡೆಗೆ ಕೊಡೋಕ್ಕೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಎಡೆ ಕೊಡೋಕ್ಕೆ ಆರತಿ ತಗೊಂಡು ಮತ್ತು ಎಡೆಗೆ ಮುದ್ದೆ ಎಲ್ಲನೂ ಸಹ ಆಯಿತು. ಈ ಕಡೆ ಸಾಂಬಾರು, ಮಟನ್ ಸಾಂಬಾರು ಮತ್ತು ಕಾಳುಗೊಜ್ಜು ಕಾಳುಗೊಜ್ಜು ಮತ್ತು ರೈಸು, ತಲೆಕಾಲು ಸಾಂಬಾರು ಮಾಡ್ತಾಯಿದ್ರು. ಭಟ್ರಿಗೆ ಹೇಳಿದ್ರಲ್ವ, ಅವರೇ ಮಾಡಿಕೊಡ್ತಾಯಿದ್ರು. ಮತ್ತು ಮಟನ್ ಸಾರು ತಿಂದವ್ರಿಗೆ ಇದು ಕಾಳುಗೊಜ್ಜು, ಮಟನ್ ಸಾರು ತಿಂದವ್ರಿಗೆ ಚಿಕನ್ ಸಾರು ಮತ್ತು ಚಿಕನ್ ಫ್ರೈ, ಚಿಕನ್ ಫ್ರೈ ಅಂತೀವಿ ಮತ್ತು ಚಾಪ್ಸು ಅಂತೀವಿ, ಚಿಕನ್ ಫ್ರೈ ಅಂತೀವಿ ನಮ್ಮ ಕಡೆ. ನಿಮ್ಮ ಕಡೆ ಯಾವ ರೀತಿ ಅಂತೀರೋ ಗೊತ್ತಿಲ್ಲ. ರೈಸು ಎಲ್ಲ ಆಗಿತ್ತು. ಎಡೆ ಎಲ್ಲ ತಗೊಂಡು ಮತ್ತು ಇದು ಚಿಕನ್ ಸಾಂಬಾರು.
ಎಲ್ಲ ರೆಡಿಯಾಗಿತ್ತು. ಮುದ್ದೆ ಒಂದು ಮಾಡ್ಕೊಡ್ಬೇಕಿತ್ತು ಸಂಜೆ ಊಟಕ್ಕಲ್ವ ಅಂತ ಹೇಳಿ ಮುದ್ದೆ ಲಾಸ್ಟಿಗೆ ಮಾಡಿ ಮಾಡಿಕೊಟ್ರು. ಇವರೆಲ್ಲ ಹೊರಟರು. ನಮ್ಮ ಅಕ್ಕನ ತಮ್ಮನ ಮಗಳು ಆರತಿ ಹೊತ್ಕೊಂಡಿದ್ದಾಳೆ, ನನ್ನ ಮಗಳು ಎಡೆಯೆಲ್ಲ ಇಟ್ಕೊಂಡಿದ್ಲು. ಸೊ ಆರತಿ ಮತ್ತು ಎಡೆ ಎಲ್ಲ ತಗೊಂಡು ನಾವು ಸಹ ಹೊರಟ್ವಿ. ಸ್ವಲ್ಪ ದೂರ ಒಂದು ಐದು ನಿಮಿಷ ಆಗುತ್ತಷ್ಟೇ ದೇವಸ್ಥಾನದ ಹತ್ರನೂ ಮನೆ ಹತ್ರನೂ ಹತ್ರ ಇರೋದ್ರಿಂದ ಚಪ್ಪಲಿ ಏನು ಹಾಕ್ಕೊಳ್ಳಿಲ್ಲ, ಹಂಗೆ ಬಂದ್ವಿ. ಅಲ್ಲಿ ತುಂಬ ತುಂಬ ಮಳೆ ಇದ್ದಿದ್ದು ಇದು ಬಂದಿತ್ತಂತೆ ಸೋಮವಾರ, ಅದಕ್ಕೋಸ್ಕರ ಕರೆಂಟ್ ಇರಲಿಲ್ಲ. ತುಂಬಾ ಸೆಕೆ, ಒಳಗೆ ಕತ್ತಲು ಸಹ, ಕರೆಂಟ್ ಇರಲಿಲ್ವಲ್ಲ, ತುಂಬಾ ಕತ್ತಲು ಅನ್ನಿಸ್ತಿತ್ತು. ಅಷ್ಟೇನು ಅಲಂಕಾರ ಮಾಡಿರಲಿಲ್ಲ ಮಂಗಳವಾರ ದಿನ. ಗುರುವಾರ ಚೆನ್ನಾಗಿರುತ್ತೆ ದೇವ್ರದ್ದು ಮತ್ತು ತೇರಿಂದು ಎಲ್ಲ ಅಲಂಕಾರನೂ ಚೆನ್ನಾಗಿ ಮಾಡಿರ್ತಾರೆ. ಬುಧವಾರ ದೇವ್ರ ಕುಣಿಯೋದೆಲ್ಲ ಚೆನ್ನಾಗಿರುತ್ತೆ. ತುಂಬ ಸತ್ಯವಾದ ದೇವರು ಅಂತಲೇ ಹೇಳ್ಬೋದು ಮಲ್ಲೇನಹಳ್ಳಿ ಕರಿಯಮ್ಮ ಅಂದರೆ. ನಾವು ಸಹ ಎಡೆಯೆಲ್ಲ ಕೊಟ್ಬಿಟ್ಟು ಎಲ್ಲರೂ ಸಹ ಅವ್ರವ್ರ ಮನೇಲಿ ಏನೇನು ಮಾಡಿರ್ತಾರೆ ಅದೆಲ್ಲ ಎಡೆ ಕೊಟ್ಬಿಟ್ಟು ಆರತಿ ಮಾಡಿ ಆರತಿನೂ ಸಹ ತಂದು ಇಲ್ಲೇ ಬೆಳಗಿ ತೊಗೊಂಡೋಗ್ತಾರೆ. ನಾವು ಸಹ ಆರತಿ ಎಲ್ಲ ಬೆಳಗಿ ಕೊಡ್ತಾಯಿದ್ರು. ಪೂಜೆ ಎಲ್ಲ ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು ಆರತಿ ಎಲ್ಲ ಬೆಳಗಿ ಹೊರಟ್ವಿ. ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು. ನಮ್ಮ ಅತ್ತೆ ಮನೆ ಅಲ್ಲೇ, ನಮ್ಮ ಅತ್ತೆ ಮಗಳನ್ನ ಕೊಟ್ಟಿರೋದು ಅಲ್ಲೇ ಸ್ವಲ್ಪ ಹಿಂದೆ ಮನೆ ದೇವಸ್ಥಾನದ ಹತ್ರನೇ, ದೇವಸ್ಥಾನದ ಹಿಂಭಾಗ. ಅದಕ್ಕೆ ಅವ್ರ ಮನೆ ಹತ್ರ ಹೋಗಿ ಬರೋಣ ಅಂತ ಹೊರಟ್ವಿ. ನಾವು ಇದೇ ಫಸ್ಟ್ ನಾವು ಇದೇ ಫಸ್ಟ್ ಟೈಮು ಈ ಜಾತ್ರೆಗೆ ಬಂದಿರೋದು. ಒಂದು ಸಲ ಹಬ್ಬಕ್ಕೇನೋ ಬಂದು ನೈಟು ಬಂದು ಹಿರಿಯರ ಹಬ್ಬಕ್ಕೆ ಹಾಗೆ ಹೋದ್ವಿ. ಜಾತ್ರೆಗೆ ಬಂದಿರೋದು ಇದೇ ಫಸ್ಟು. ಅವರು ಸಹ ಎಡೆಗೆಲ್ಲ ಎತ್ತಿಟ್ಟಿದ್ರು ದೇವಸ್ಥಾನಕ್ಕೆ ಹೋಗೋಕ್ಕೆ. ಆರತಿ ಮತ್ತು ಎಲ್ಲ ತಗೊಂಡು ಇಲ್ಲಿ ನಮ್ಮ ಅತ್ತೆ ಮೊಮ್ಮಕ್ಕಳು ಸಹ ಬಂದಿದ್ದರು. ಚಿಕ್ಕ ಚಿಕ್ಕ ಪಾಪು, ಐದು ತಿಂಗಳು ಪಾಪು ಇದು. ಮತ್ತು ಇನ್ನೊಂದು ಅತ್ತೆ ಮೊಮ್ಮಕ್ಕಳದು ಏಳು ತಿಂಗಳು ಪಾಪು ಅಂತೆ. ಕ್ಯೂಟಾಗಿತ್ತು ಈ ಪಾಪು. ಹಂಗೆ ಅಂದರೆ ಕುಣಿತಾ ಇದ್ದ, ದೇವರು ಅಲ್ಲಿ ಬಡಿತಿದ್ರಲ್ವ ಈ ಥರ ಅವ್ರಿಗೆಲ್ಲ ಎಡೆ ಕೊಟ್ಟು ಬಂದ್ವಿ. ಇನ್ನೊಂದು ಅಕ್ಕರ ಮನೆ ಹತ್ರ ಬಂದ್ವಿ. ಅವರು ಸಹ ಎಡೆ ತಗೊಂಡು ಹೋಗಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದರು. ಅವರೆಲ್ಲ ನಮ್ಮ ಅತ್ತೆ ಎಲ್ಲ ಕಸ ಗುಡಿಸ್ತಾ ಇತ್ತು, ಅಡುಗೆ ಎಲ್ಲ ಆಗಿತ್ತು. ಎಡೆ ಎಲ್ಲ ಕೊಟ್ಟು ಬರೋಣ ಅಂತ ರೆಡಿ ಆಗ್ತಾಯಿದ್ರು. ಇವಳು ಬಂದಿದ್ಲು ಧನಲಕ್ಷ್ಮಿ, ನಮ್ಮ ಅತ್ತೆ ಮಗಳು, ಗಂಡಸಿ ಅವಳು. ಇವರೆಲ್ಲ ಹೊರಟು ನಿಂತಿದ್ದರು. ನನ್ನ ವ್ಲಾಗ್ಗೆ ಆಯ್ ಮಾಡ್ತಾವ್ರೆ. ಹೊರಡೋರೆಲ್ಲ ಹೊರಡ್ತಾಯಿದ್ರು. ಇವರು ನಮ್ಮಮ್ಮಾರ ಚಿಕ್ಕಮ್ಮ. ಚಿಕ್ಕಮ್ಮ ಅಂದರೆ ಅಮ್ಮನ ತಂಗಿ, ಅಜ್ಜಿ ಒಬ್ಬರೇ ಇರೋದು ಇವರು. ಬಂದಿದ್ರು ಅಲ್ಲಿಗೆ, ಹಂಸಂದ್ರಕ್ಕೇನೋ ಬಂದಿದ್ರಂತೆ. ಅಲ್ಲಿಂದ ನಮ್ಮ ಅತ್ತೆ ಕರ್ಕೊಂಬಂದಿದ್ರು. ನೋಡಜ್ಜಿ ಫೋಟೋ ತೆಗಿತೀನಿ ಅಂತ ಅಂದಿದ್ದಕ್ಕೆ ನೋಡ್ತಾಯಿದ್ರು. ಹಿರಿಯರು ಇವರೊಬ್ಬರೇ ಇರೋದು. ನಮ್ಮಮ್ಮಾರ ಅಮ್ಮ ಇಲ್ಲ ತೀರೋಗಿದ್ದಾರೆ, ನಮ್ಮಮ್ಮಾರ ಚಿಕ್ಕಮ್ಮ. ಅಲ್ಲೆಲ್ಲ ಮುಗಿಸ್ಕೊಂಡು ಅವರು ಸಹ ಎಡೆ ಕೊಡೋಕೆ ಹೊರಟ್ವಲ್ಲ, ನಾವು ಸಹ ಹೊರಟ್ವಿ ಅವರಿಂದನೇ ದೇವಸ್ಥಾನಕ್ಕೆ ಹೋಗೋಣ ಅಂತ. ಅಲ್ಲಿಂದ ನಮ್ಮ ಅಕ್ಕರ ಮನೆ ಹತ್ರ ಬಂದ್ವಿ. ಇವರು ನಮ್ಮ ಅತ್ತೆನೂ ಬಂದಿದ್ದರು, ತಡ್ಸೂರರು.
ಅಲ್ಲಿಂದ ನಮ್ಮ ಅಕ್ಕರ ಮನೆ ಹತ್ರ ಬಂದರೆ ಅವರು ಮುದ್ದೆ ಮಾಡ್ಕೊಳ್ ಮುದ್ದೆ ಮಾಡ್ತಿದ್ರು ಭಟ್ರು. ನಮ್ಮ ಅಕ್ಕ ಈ ಕಡೆ ಚೇರೆಲ್ಲ ಹಾಕಿ ಟೇಬಲೆಲ್ಲ ಹಾಕಿ ಒರೆಸ್ಕೊಡ್ತಾಯಿದ್ರು ಊಟಕ್ಕೆ ಕೊಡೋಕ್ಕೆ ಅಂತ ಹೇಳಿ. ಇವನು ನಮ್ಮ ಅಕ್ಕನ ಮಗ ಪ್ರಜ್ವಲ್ ಅಂತ. ಊಟಕ್ಕೂ ಸಹ ಬಡಿಸಿ ನಾವು ಸಹ ಊಟ ಮಾಡಿದ್ವಿ. ಊಟ ಎಲ್ಲ ಮುಗಿಸಿ ದೇವ್ರು ಬಂದು ಒಂದು ಅರ್ಧ ಗಂಟೆ ಆಯಿತು ಅನಿಸುತ್ತೆ. ಇಲ್ಲೇನೋ ಗದ್ದಿನಲ್ಲಿ ಏನೋ ಮಾಡ್ತಾರೆ ಇಲ್ಲಿ, ಅದನ್ನು ಸಹ ನೋಡಿಬಿಟ್ಟು ಬಂದು ಮಲ್ಕೊಂಡ್ವಿ. ವ್ಲಾಗ್ ಏನು ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಹಾಗೆ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ ಅಷ್ಟೇ.
ಎಲ್ಲ ಉಸ್ಕೊಂತ ಇಲ್ಲ. ಝೂಮ್ ಮಾಡ್ಬೇಡ, ಹಂಗೆ ಇರ್ಲಿ ಬಿಡು, ಹಂಗೆ ಇರ್ಲಿ.
ಕುತ್ಕೊಂಡಿದ್ಯಲ್ಲ, ಹಿಡ್ಕೊಂಡ್ರಲ್ಲ ಸ್ವಾಮಿ.
ಯಾರಿಗೆ ನೀರು ಅಲ್ಲಿ ಇಕ್ಕೋಗವ ದೇವ್ರ ತಕ್ಕೆ, ಅಲ್ಲಿ ಇಕ್ಕವ ದೇವ್ರ.
ಅಯ್ಯೋ, ಹೋಗ್ತಾರ ಹೋಗ್ತಾರ ಅಂತ ಯಾರು ಹಿಡ್ಕೊಂಡಿದ್ಯಲ್ಲ, ಬೆನ್ ಕೊಡು, ಬೆನ್ ಕೊಡ್ಕೊಂಡು ಕುತ್ಕ.
ಸ್ಟಾರ್ಟ್ ಮಾಡ್ತಾರೆ ಬಿಡ್ರಿ, ನೀರಿಂದ ಇರ್ಲಿ, ಪೂಜೆ ಮಾಡ್ಲಿ. ತಡಿ ತಡಿ ಬಿಡ್ತಾರೆ. ಸ್ಟಾರ್ಟ್ ಈಗ ಇಲ್ಲಿಗೆ ಬರ್ತಾರೆ ಸೀದವ ಡೈರೆಕ್ಟ್. ಮಲೇಷ್ಯಾ ಕರ್ಕೊಂಡು ಹೋಗ್ತಾರೆ ಕೆಸರೇನ್ ತರೋರು.
ಅಣ್ಣ, ಅದೇ ಅಣ್ಣ, ಹೋಗೋಣ ಅಲ್ಲಿ ಕರ್ಕೊಂಬರ್ತಾರೆ. ಯಾಕಣ್ಣ?
ನೆಕ್ಸ್ಟು ಬುಧವಾರ ನಮ್ಮ ಅಕ್ಕರ ಮನೆ ಹತ್ರ ಬಂದ್ವಿ. ಒಂದು ಫಂಕ್ಷನ್ ಇತ್ತು. ನಮ್ಮ ಮನೆಯವರವರೆಲ್ಲ ಅವರ ಅತ್ತೆಯ ಮೊಮ್ಮಗಳದ್ದು ಹೊಸ್ಗೆ ಇತ್ತು. ಅವ್ರ ಅಜ್ಜಿ ಮನೆ ಅದೇ ಮಲ್ಲೇನಹಳ್ಳಿ ಆಗಿರೋದ್ರಿಂದ ಅಲ್ಲೇ ಇದ್ಲಲ್ವ ರಜಕ್ಕೆ, ಅಲ್ಲೇ ಕೂರಿಸಿದ್ರು. ಅದಕ್ಕೂ ನಮ್ಮ ಅತ್ತೆ ಮೊಮ್ಮಕ್ಳು ಆಟ ಆಡ್ತಿದ್ರು. ಅಕ್ಕ ಮತ್ತು ತಮ್ಮ, ದೊಡ್ಡವನ ಮಗಳು, ದೊಡ್ಡವನ ಮಗ ಗಂಡು ಪಾಪು, ಚಿಕ್ಕವನ ಮಗ ಹೆಣ್ಣು ಪಾಪು. ಇನ್ನು ಏಳು ತಿಂಗಳು. ಚೆನ್ನಾಗಿತ್ತು ಪಾಪು, ಫುಲ್ ಆ್ಯಕ್ಟಿವ್ ಅವಳು. ಇನ್ನೂ ಸೆವೆನ್ ಮಂತ್ಸ್ ಅಷ್ಟೇ ಅವಳಿಗೆ. ಎಲ್ಲರ ಹತ್ರನೂ ಹೋಗ್ತಿದ್ಲು, ಮಕ್ಕಳು ಅಷ್ಟು ಬರಲ್ಲ, ಇವಳು ಎಲ್ಲರ ಹತ್ರನೂ ಬರ್ತಾಯಿದ್ಲು. ನಾನು ಸ್ವಲ್ಪ ಹೊತ್ತು ಎತ್ಕೊಂಡು ಮತ್ತೆ ಅಲ್ಲಿಗೆ ಬಂದ್ವಿ ಫಂಕ್ಷನ್ ಅವ್ರ ಮನೆ ಹತ್ರ. ಇಲ್ಲಿ ಅಲ್ಲೇ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಕೂರಿಸಿದ್ರು. ಫೋಟೋಶೂಟ್ ಎಲ್ಲ ಮಾಡಿಸಿ ನಾವು ಬಂದು ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ನಾವು, ನಮ್ಮ ಅತ್ತೆ, ನನ್ನ ಮಗಳು ಮತ್ತು ಹೊರಟು. ಬುಧವಾರದ ಇದು ಬೆಳಗಿನ ಜಾವ ವ್ಲಾಗು.
ಮಾಡ್ತೀಯಲ್ಲೇ? ಇಲ್ಲ. ಮಾಡೆ.
ನಾಲ್ಕುವರೆ ನಾಲ್ಕು ಗಂಟೆ ನಾವು ಮಲಗಿದ್ವಿ. ಹನ್ನೆರಡು ಗಂಟೆಗೆಲ್ಲ ಚೆನ್ನಾಗಿರುತ್ತಂತೆ ದೇವ್ರು ಕುಣಿಯೋದು. ನಾವು ಬರಲಿಲ್ಲ ನೋಡೋಕ್ಕೆ. ಇದು
ಸಾಕಾ?
ಗುರುವಾರ ತೇರಿತ್ತು. ನಾವು ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಆದ್ವಿ. ರೆಡಿಯಾಗಿ ಅಲ್ಲೇ ಮೂರು ಗಂಟೆ ಆಗಿತ್ತು. ಫೋಟೋ ಎಲ್ಲ ತಗ್ ತಕ್ಕೊಂಡು ಹೊರಟ್ವಿ. ನಾನು, ನಮ್ಮ ಅಕ್ಕ ಮತ್ತು ಅವ್ರ ತಮ್ಮನ ಮಗಳು ಎಲ್ಲರೂ ಸಹ ಹೊರಟ್ವಿ. ಮಂಗಳವಾರ ಬುಧವಾರ ಅಷ್ಟೇನು ಅಂಗಡಿ ಏನೂ ಬಂದಿರಲ್ಲ. ಗುರುವಾರ ಮಾತ್ರ ಚೆನ್ನಾಗಿರುತ್ತೆ ಅಂಗಡಿ. ಮತ್ತು ಖಾರ ಪೂರಿ, ಜಿಲಾಬಿ ಎಲ್ಲವೂ ಸಹ ಅಂಗಡಿ ಬಂದಿರ್ತವೆ. ಐಸ್ ಕ್ರೀಮು ಎಲ್ಲವೂ ಸಹ ಅಂಗಡಿ ಬಂದಿದ್ದು. ಅಲ್ಲಿ ಜಿಲಾಬಿ ಮಾಡ್ಕೊಡ್ ಮಾಡ್ತಾಯಿದ್ರು. ಜಾತ್ರೆ ಅಂದರೆ ಜಿಲಾಬಿ ಖಾರ ಪೂರಿನೇ ಅಲ್ವಾ. ಈ ಕಡೆ ಬಾಳೆಹಣ್ಣು ತೊಗೊಳ್ಳೋಣ ಅಂತ ಬಂದ್ವಿ ತೇರಿಗೆ ಎಸೆಯೋಕ್ಕೆ. ಬಿಸಿಲು ಅಂದರೆ ಅಷ್ಟು ಬಿಸಿಲಿತ್ತು. ಜನಗಳು ಎಷ್ಟು ಬೇಗ ತೇರೆಳಿತಾರಪ್ಪ ಅನ್ನಿಸ್ತಾ ಇತ್ತು ನಮಗೂ ಅಷ್ಟೇ. ಅಷ್ಟು ಬಿಸಿಲು, ನಿಂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ ಆ ಶಾಮಿಯಾನದೆಡೆಗೆ. ಮೂರುವರೆ ಅನಿಸುತ್ತೆ ಅವತ್ತು, ಅಷ್ಟು ಬಿಸಿಲು. ಬೇಗನೆ ಎಳೀರಂತೆ, ಬಿಸಿಲು ಕಮ್ಮಿ ಆಗಲಿ ಅಂತ ಮೂರು ಗಂಟೆ ಮೇಲೆ ಎಳೆದ್ರು. ಮೂರು ಮೂರುವರೆ ಆದರೂ ಅಷ್ಟು ಬಿಸಿಲಿತ್ತು. ಬಿದ್ರೆಗುಡಿದು ತೇರು ಬಂದು ಬರುತ್ತಂತೆ ಫಸ್ಟು. ಅದ್ರ ಮೇಲೆ ದೇವರೆಲ್ಲ ಗದ್ಗೆ ಮಾಡಿ ಸ್ವಲ್ಪ ದೂರ ಎಳೆದಾದ ನಂತರ ಈ ದೇವ್ರನ್ನ, ಅದೇ ಈ ತೇರಿರುತ್ತಲ್ವ ಮಲೆನಳ್ಳಿದು ಕರಿಯಮ್ಮಂದು, ಅದ್ರ ಮೇಲೆ ದೇವ್ರನ್ನೆಲ್ಲ ಗದ್ಗೆ ಮಾಡಿ ಮತ್ತು ಅದನ್ನು ತೇರೆಲ್ಲ ಎಳೆದು ಆಮೇಲೆ ಈ ತೇರು ಎಳೆಯೋದು. ಅಷ್ಟು ಬಿಸಿಲಲ್ಲೂ ಅಷ್ಟು ಚೆನ್ನಾಗಿ ಸೇರಿತ್ತು ಅಂದರೆ ತುಂಬಾ ಜನ ಇರ್ತಾರೆ. ಬಿದ್ರೆಗುಡಿ ಅಮ್ಮ ಮತ್ತು ಇನ್ನೊಂದು ಯಾವುದೋ ದೇವರು ಎಲ್ಲವೂ ಸಹ ದೇವಸ್ಥಾನದ ಮೂರು ಸುತ್ತು ಪ್ರದಕ್ಷಿಣೆ ಬಂದು ಆಮೇಲೆ ತೇರು ತೇರು ಸುತ್ತಲೂ ಮೂರು ಸುತ್ತು ಪ್ರದಕ್ಷಿಣೆ ಬರ್ತಾರೆ. ದೇವರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಎಲ್ಲ ದೇವರು ಅಷ್ಟೇ, ನೋಡ್ತಿರ್ಬೋದು ನೀವು. ಅಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ ದೇವರು ಅಷ್ಟೇ. ಗರ್ಭಗುಡಿಲೂ ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಈ ಕಡೆ ಅದೇ ಗ್ಯಾಪಲ್ಲಿ ನಾವು ಫೋಟೋ ಮತ್ತು ವಿಡಿಯೋ ಎಲ್ಲ ತಕ್ಕೊಳ್ತಾ ಇದ್ವಿ. ಎಲ್ಲರೂ ಸಹ ಒಂತಾಗೆ ಇದ್ದಲ್ಲ, ಫೋಟೋ ತಕ್ಕೊಳ್ಳೋಣ ಅಂತೇಳಿ, ಇದೇ ಅಲ್ವಾ ಮೆಮೊರೀಸು. ಹಾಗಾಗಿ ಫೋಟೋ ಎಲ್ಲ ತಕ್ಕೊಂಡ ನಂತರ.
ಇದು ತೇರೆಲ್ಲ ಮುಗಿಸ್ಕೊಂಬಂದ್ವಲ್ವ, ಜಾತ್ರೆ ಎಲ್ಲ ಮುಗಿಸ್ಕೊಂಬಂದು ಇಲ್ಲಿ ನಮ್ಮ ಅಕ್ಕರ ಮನೆ ಹತ್ರ ಬಂದ್ವಿ. ಅವಳು ಒಬ್ಬಟ್ಟು ಮಾಡಿದ್ಲು, ಬೇಳೆ ಒಬ್ಬಟ್ಟು ಎಲ್ಲ ರೆಡಿ ಮಾಡಿ ಇಕ್ಕೋಗಿದ್ಲು. ಮತ್ತು ಸಾಂಬಾರೆಲ್ಲ ಮಾಡಿಟ್ಟು ಸಂಜೆ ಬಂದೆಲ್ಲ ತೊಟ್ಕೊಳ್ತಾಯಿದ್ರು. ನಾನೊಂದು ಸ್ವಲ್ಪ ತೊಟ್ಟು ಊಟಕ್ಕೂ ಸಹ ಇಟ್ಕೊಟ್ಟಿದ್ರು ಇವ್ರಿಗೆಲ್ಲ. ನಾವು ಸಹ ಊಟ ಮುಗಿಸಿ, ಅವತ್ತು ಆರ್ಕೆಸ್ಟ್ರ ಇತ್ತು ಆ ಊರಲ್ಲಿ, ಆರ್ಕೆಸ್ಟ್ರು ಸಹ ಇತ್ತಲ್ವ, ಅದಕ್ಕೆ ಹೋಗಬೇಕು ಅಂತ ಹೇಳಿ ಸ್ವಲ್ಪ ತೊಟ್ಕೊಂಡ್ಲಷ್ಟೇ, ಬೆಳಗ್ಗೆ ತೊಡ್ತೀನಿ ಅಂತ ಹೇಳಿ ಅವ ಅವಾಗೆ ಊಟಕ್ಕಾಗುವಷ್ಟು ಒಬ್ಬಟ್ಟೆಲ್ಲ ತೊಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಆರ್ಕೆಸ್ಟ್ರಿಗೂ ಸಹ ಹೊರಟ್ವಿ. ಚೆನ್ನಾಗಿತ್ತು ಆರ್ಕೆಸ್ಟ್ರು. ಜ್ಯೋತಿ ಮೆಲ್ ಮೆಲೋಡಿಯಸ್ ಅಂತೆ ತುಮಕೂರ್ದು, ಚೆನ್ನಾಗಿ ಮಾಡಿದ್ರು. ನಾವು ನೋಡೋಣ ಅಂತ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಚೆನ್ನಾಗಿ ಮಾಡಿದ್ರು. ಪುನೀತ್ ರಾಜ್ಕುಮಾರ್ದು ಒಂದು ಡ್ಯಾನ್ಸ್ ಮಾಡಿದ್ರು, ಅದು ಸಹ ಚೆನ್ನಾಗಿತ್ತು. ಮತ್ತು ಕಾಂತಾರ ಫಿಲಮ್ದು ದೇವ್ರದ್ದು ಒಂದು ಸಾಂಗ್ ಮಾಡಿದ್ರು. ಸೇಮು ಫಿಲಮಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿಯೇ ಸಹ ಮಾಡಿದ್ರು, ಚೆನ್ನಾಗಿ ಮಾಡಿದರು. ಇವತ್ತಿನ ಮಲ್ಲೇನಹಳ್ಳಿ ವ್ಲಾಗ್ ಇದಾಯಿತು ಫ್ರೆಂಡ್ಸ್. ಈ ವ್ಲಾಗ್ ಏನಾರು ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.